ಏನಾಗಿದೆ ಅಂತಂದರೆ, ಶ್ರೀಮಂತರು ಬೆನ್ಸು, ಔಡಿ, ಜಾಗ್ವಾರು ಈ ಥರದ್ದೆಲ್ಲ ಕಾರ್ಗಳನ್ನು ತೊಗೊಳ್ಬೇಕಾದ್ರೆ ಅವ್ರದ್ದು ನೇಮ್ ಪ್ಲೇಟ್ ನೋಡಿಬಿಟ್ರೆ, ನಂಬರ್ ಪ್ಲೇಟ್ ನೋಡಿದರೆ ಪಿ ವೈ ಅಂತ ಇರ್ತದೆ, ಪಾಂಡಿಚೇರಿ ಅಂತೇನೋ ಇರುತ್ತೆ. ಇನ್ಯಾವುದೋ ಬೇರೆ ರಾಜ್ಯಗಳಲ್ಲಿ ಹೋಗ್ಬಿಟ್ಟು ಅವ್ರ ರಿಜಿಸ್ಟ್ರೇಷನ್ನು ದೊಡ್ಡವರು ಟ್ಯಾಕ್ಸ್ ಕದಿಯೋದಕ್ಕೋಸ್ಕರ ಈ ಥರ ಮಾಡ್ಕೊಬರ್ತಾರೆ. ಈಗೇನಾಗಿದೆ ಅಂತಂದರೆ, ಈ ಕಮರ್ಷಿಯಲ್ ವೆಹಿಕಲ್ಗಳೇನಿದೆ, ಈ ಜನಗಳು ನೋಡೋದು ಮ್ಯಾಕ್ಸಿ ಕ್ಯಾಬ್ಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಬಸ್ಗಳು, ನಲವತ್ತೊಂಬತ್ತು ಸೀಟ್ ಇರುವಂಥ ಬಸ್ಗಳಿರ್ಬೋದು, ಇವುಗಳೇನು ಮಾಡಿದ್ದಾರೆ ಇವತ್ತು, ಅವುಗಳಲ್ಲೂ ಕೂಡ N Y, A R, D D, O D, P Y, G A ಅಂತ ಕಾಣಿಸುತ್ತೆ. ಅಂದರೆ ನಾಗಾಲ್ಯಾಂಡು, ಅರುಣಾಚಲ್ ಪ್ರದೇಶ, ಡಿಯು ಡಮನ್ನು, ಗೋವಾ, ಒಡಿಸ್ಸಾ, ಪಾಂಡಿಚೇರಿ ಈ ಥರದ್ದು ರಿಜಿಸ್ಟ್ರೇಷನ್ ನಂಬರ್ಗಳು ನಾವು ನೋಡ್ತಾ ಇದ್ದೀವಿ. ಯಾಕಾಗಿ ಈ ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಯೂನಿಯನ್ ಟೆರಿಟರೀಸ್ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನೋಂದಣಿ ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ, ಅಲ್ಲಿ ನೋಂದಣಿ ಶುಲ್ಕನೂ ಕಮ್ಮಿ, ಜೊತೆಗೆ ಕಮರ್ಷಿಯಲ್ ವೆಹಿಕಲ್ಗಳಿಗೆ ನಮ್ಮ ಕರ್ನಾಟಕದಲ್ಲಿ ಮೂರು ತಿಂಗಳಿಗೊಂದ್ಸರಿ ಮದರ್ ಟ್ಯಾಕ್ಸ್ ಅಂತೇಳಿ ಎಂಬತ್ತ್ಮೂರು ಸಾವಿರ ಕಟ್ಟಬೇಕು. ಅವು ನಾರ್ತ್ ಈಸ್ಟ್ ಸ್ಟೇಟ್ಗಳಿಗೆ ಸ್ಪೆಷಲ್ ಸ್ಟೇಟಸ್ ಇರೋದ್ರಿಂದ ಅಲ್ಲಿ ಮೂರು ತಿಂಗಳು ಒಂದ್ಸರಿ ಕಟ್ಟುವಂಥ mother tax less than twenty thousand ಇರುತ್ತೆ. ಅದನ್ನು ಇಲ್ಲಿ ಬಂದು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಫೀನಲ್ಲೂ ಉಳಿಸ್ಕೊಳ್ತಾರೆ. ಇಲ್ಲಿ ಮೂರು ತಿಂಗಳಿಗೊಂದ್ಸರಿ ಮದರ್ ಟ್ಯಾಕ್ಸ್ ಕಟ್ಟೋದಿಲ್ಲ, ಅದನ್ನು ಕದೀತಾರೆ. ಆದರೆ ಇಲ್ಲಿ ಕಮಾಯಿನ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈ ಒಂದು ಕಾನೂನಿನಲ್ಲಿರುವಂಥ ಲೋಪವನ್ನು ದುರುಪಯೋಗ ಪಡಿಸ್ಕೊಂಡು ಇಲ್ಲಿ ದಂಧವನ್ನು ಮಾಡ್ತಾಯಿದ್ದಾರೆ. ಆದರೆ ನಮ್ಮ ಮೈಸೂರಿನವರೇ ನಿಯತ್ತಾಗಿ ಮೈಸೂರಿನ K A zero nine, K A fifty five ಇದನ್ನು ತಗೊಂಡು ಮೂರು ತಿಂಗಳಿಗೆ ಒಂದು ಸರಿ ಎಂಬತ್ತ್ಮೂರು ಸಾವಿರ ಕಟ್ಟಿ ಫಿಟ್ನೆಸ್ ಸರ್ಟಿಫಿಕೇಟ್ ತೊಗೊಂಡು ಮ ಏನಿಲ್ಲಿ ವೆಹಿಕಲ್ಗಳನ್ನ ಚಾಲನೆಯನ್ನು ಮಾಡ್ತಿದ್ದಾರೆ, ಅವ್ರ ಹೊಟ್ಟೆಗೆ ಬರ ಬೀಳ್ತಾ ಇದೆ. ಶಕ್ತಿ ಯೋಜನೆಯಿಂದ ಈಗ ಆಲ್ರೆಡಿ ನಮ್ಗೆ ಏನು ಬಾಡಿಗೆಗೆ ಯಾರು ಬರುವಂತಾರೆ ಅಥವಾ ಬಸ್ಗಳಲ್ಲಿ ಖಾಸಗಿ ವೆಹಿಕಲ್ಗಳಲ್ಲಿ ಓಡಾಡೋ ಸಂಖ್ಯೆ ಕಮ್ಮಿ ಆಗಿದೆ. ಇದ್ರ ಮಧ್ಯದಲ್ಲೇ ಸರ್ಕಾರ ಡೀಸೆಲು ಪೆಟ್ರೋಲ್ ಬೆಲೆನ ಮೂರು ರೂಪಾಯಿ ಜಾಸ್ತಿ ಮಾಡಿದರು. ಈ ಮಧ್ಯದಲ್ಲೇ ಸೆಸ್ ಅಂತ ಹೇಳ್ಬಿಟ್ಟು ಮತ್ತೆ ಮೂರು ರೂಪಾಯಿ ಹಾಕಿದ್ದಾರೆ. ಇದ್ರ ಜೊತೆಗೆ ಹೊರ ರಾಜ್ಯಗಳ ರಿಜಿಸ್ಟ್ರೇಷನ್ ಮಾಡಿಕೊಂಡು ಹೊರ ರಾಜ್ಯಗಳಿಂದ ಇಲ್ಲಿ ಬಂದು ಮದರ್ ಟ್ಯಾಕ್ಸನ್ನು ಕದೀತಾ ಇರುವಂತಹ ವಾಹನಗಳ ಹಾವಳಿ. ಎಲ್ಲಿಗೆ ಹೋಗಬೇಕು ನಮ್ಮ ಜನ? ನ್ಯಾಯಯುತವಾಗಿ ಟ್ಯಾಕ್ಸ್ ಕಟ್ಟೋರಿಗೆ ಇವತ್ತು ಬದುಕಕ್ಕೆ ಅವಕಾಶನೇ ಇಲ್ಲ, ಅವ್ರಿಗೆ ಕಾಲನೇ ಇಲ್ಲ ಅನ್ನೋಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇವತ್ತು ಆರ್ ಟಿ ಒ ಎದುರುಗಡೆ ನಮ್ಮ ಎಲ್ಲ ಚಾಲಕರ ಸಂಘದ ಮುಖಾಂತರವಾಗಿ ನಾವು ಪ್ರೊಟೆಸ್ಟನ್ನು ಮಾಡಿದ್ದೀವಿ. ಇಬ್ಬರೂ ಆಯುಕ್ತರಿಗೆ ನಾವು ಹೇಳಿದ್ದೀವಿ, ತಕ್ಷಣಕ್ಕೆ ಇವತ್ತು ಸಂಜೆ ಒಳಗಡೆ ನೀವು ಏನು ಎಫ್ ಸಿ ಮಾಡಬೇಕಾದ್ರೆ G P S panic ಬಟನ್ನ ಅಳವಡಿಸ್ಕೊಳ್ಬೇಕು ಅಂತ ಸರ್ಕಾರದಿಂದ ನಿಯಮ ಬಂದಿದೆ. ಕೇಂದ್ರ ಸರ್ಕಾರದಲ್ಲಿ ನಾವೇ ನಿಯಮ ಮಾಡಿದ್ದೀವಿ. ಆದರೆ ಜಿ ಪಿ ಎಸ್ ಅಳವಡಿಸ್ಕೊಳ್ಳೋಕ್ಕೆ ಮಾರ್ಕೆಟಲ್ಲಿ ಹೋದರೆ, ಹೊರಗಡೆ ಹೋದರೆ ಓಪನ್ ಮಾರ್ಕೆಟಲ್ಲಿ ಸಾವಿರ ರೂಪಾಯಿ ಸಿಗುವಂಥ ಜಿ ಪಿ ಎಸ್ ಏನು ಏನು ಯಂತ್ರ ಇದೆ ಹಾಗೂ ಅದರದ್ದು ಏನು ಆ್ಯಪ್ ಸಿಗುತ್ತೆ, ನಾವು ಮಾಡ್ಕೊಳ್ಬೋದು. ಅದನ್ನು ಇಲ್ಲಿ ಸರ್ಕಾರದವರು ಟೆಂಡರ್ ಕರೆದು ಹನ್ನೆರಡು ಏಜೆನ್ಸಿಗಳಿಗೆ ಕೊಟ್ಟಿದ್ದಾರೆ. ಅದೇ ಏಜೆನ್ಸಿಯಿಂದ ಹಾಕ್ಕೊಳ್ಬೇಕು, ನೀವು ಪ್ರೈವೇಟಾಗಿ ಹಾಕ್ಸಿದ್ರೆ ಅದನ್ನು ನಾವು ತಗೊಳ್ಳೋ ಲೆಕ್ಕಕ್ಕೆ ಅಂತ ಹೇಳ್ತಾರೆ. ಅಂದರೆ ಸರ್ಕಾರ ಏನು ದುಡ್ಡು ಮಾಡೋಕ್ಕಿರೋದಾ? ಸರ್ಕಾರ ಹೇಳ್ತೀವಿ, ಸರ್ಕಾರ ಇರೋದು ದುಡ್ಡು ಮಾಡೋಕ್ಕಲ್ಲ, ಜನಕ್ಕೆ ಅನುಕೂಲ ಕಲ್ಪಿಸ್ಕೊಡೋದಕ್ಕೆ. ಹಾಗಾಗಿ ದಯವಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೇಳ್ತೀನಿ, ಸರ್, ಈ ಹನ್ನೆರಡು ಆ್ಯಪ್ ಏಜೆನ್ಸಿಗಳು ಯಾಕೆ ಬೇಕು ಸರ್? ನಮಗೆ ಕಮ್ಮಿ ಸಿಗುತ್ತೆ ಅಂದರೆ ಕಮ್ಮಿಯಲ್ಲಿ ಹಾಕ್ಸ್ಕೊಳ್ತೀವಿ. ನಿಮಗೇನು ಯಾರ್ಯಾರು ಬಸ್ಗಳಲ್ಲಿ ವಾಹನಗಳಲ್ಲಿ ಓಡಾಡ್ತಾರೆ, ಖಾಸಗಿ ವಾಹನಗಳಲ್ಲಿ ಓಡಾಡ್ತಾರೆ, ತುರ್ತು ಸಂದರ್ಭದಲ್ಲಿ ಅವರು ಪ್ಯಾನಿಕ್ ಬಟನ್ನ ಪ್ರೆಸ್ ಮಾಡಿದರೆ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ರೂಮಿಗೆ ಮಾಹಿತಿ ಬರಬೇಕು, ಒಂದು ಎಸ್ ಒ ಎಸ್ ಬರಬೇಕು, ಅದಾದಮೇಲೆ ಆ್ಯಕ್ಷನ್ ಇನಿಷಿಯೇಟ್ ಮಾಡಬೇಕು, ತುರ್ತಾಗಿ ಸ್ಪಂದಿಸಬೇಕು, ಅಷ್ಟೇ ತಾನೇ. ಇದು ಇದೇ ಏಜೆನ್ಸಿ ತೊಗೊಳ್ಬೇಕು, ಹನ್ನೆರಡು ಏಜೆನ್ಸಿ ಇದೆ ಅಂತ ಹೇಳಿದರೆ ಅವರು ಹನ್ನೆರಡು ಹದಿನೈದು ಹದಿನಾರು ಸಾವಿರ ರೂಪಾಯಿ ಕೇಳ್ತಿದ್ದಾರೆ. ಮಾರ್ಕೆಟಲ್ಲಿ ಎರಡು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಸಿಗ್ತಾಯಿದೆ. ಇದ್ಯಾಕೆ ಸರ್ಕಾರಕ್ಕೆ ದುಡ್ಡು ಮಾಡೋಕ್ಕೆ ಇನ್ನೇನು ಬೇರೆ ದಾರಿ ಇಲ್ವಾ? ಅಥವಾ ಏಜೆನ್ಸಿಗಳಿಗೆ ದುಡ್ಡು ಮಾಡಿಕೊಡ್ಬೇಕಾ? ದಯವಿಟ್ಟು ಇದನ್ನು ಬಿಡಿ ಸರ್. ನಿಮ್ಮ ಶಕ್ತಿ ಯೋಜನೆಯಿಂದ ಅದರ ಉದ್ದೇಶದ ಬಗ್ಗೆ ನಾನು ಖಂಡಿತ ನಾನು ಏನೋ ತಪ್ಪಾಗಿ ಹೇಳಲ್ಲ, ಆದರೆ ಖಾಸಗಿ ವಾಹನಗಳನ್ನ ಇಟ್ಕೊಂಡಿರೋರಿಗೆ ತುಂಬ ತೊಂದರೆ ಆಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಇಲ್ಲಿ ಬಂದು ಒಂದು ಎಫ್ ಸಿನ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡಬೇಕು ಅಂದರೆ ನಿಮ್ಮ ಸೆಪ್ಟೆಂಬರ್ ಹತ್ತನೇ ತಾರೀಕಿಂದ ಪ್ಯಾನಿಕ್ ಬಟನ್ ಅನ್ನೋದು ಲಾಗು ಆಗೋದು. ಆದರೆ ಇವಾಗಲೇ ನೀವು ಹೋಗಿ ಈ ಏಜೆನ್ಸಿಯಿಂದ ತೊಗೊಳ್ಳಿ, ಹದಿನೈದು ಸಾವಿರ ರೂಪಾಯಿ ದಂಡ ಕಟ್ಟಿಸ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕೆ ಸರ್ ಮಾಡ್ಕೋಬೇಕು? ನಿಮ್ಮದು ಪ್ಯಾನಿಕ್ ಬಟನ್ನ ಅಳವಡಿಸ್ಕೊಳ್ಬೇಕಾದ್ರೆ ಕಡ್ಡಾಯ ಅಂತ ಮಾಡಿ, ಕೇಂದ್ರ ಸರ್ಕಾರದ ನಿಯಮ ಇದೆ. ಆದರೆ ಇಂಥದೇ ಏಜೆನ್ಸಿಯಿಂದ ತೊಗೊಳ್ಬೇಕು ಅಂತ ಏನಿದೆ ಸರ್? ನಾವು ಯಾವುದನ್ನು ಬೇಕಾದ್ರೂ ಬಳಸ್ಕೊಳ್ತೀವಿ. ದಯವಿಟ್ಟು ಪ್ಯಾನಿಕ್ ಬಟನನ್ನು ಅಳವಡಿಸ್ಕೊಳ್ಬೇಕಾದದ್ದು, ಎಮರ್ಜೆನ್ಸಿ ಪ್ಯಾನಿಕ್ ಬಟನ್ ಅಳವಡಿಸ್ಕೊಳ್ಬೇಕಾದ್ದು ಕಡ್ಡಾಯ ಅಂತ ಮಾಡಿ. ಆದರೆ ಇಂಥ ಏಜೆನ್ಸಿಯಿಂದಲೇ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕಡ್ಡಾಯ ಮಾಡೋಕ್ಕೆ ಹೋಗ್ಬೇಡಿ. ಇದು ದಂಧ ಆಗುತ್ತೆ. ಇದು ಈ ದಂಧ ಪ್ರಾರಂಭವಾಗಿದೆ. ಆರ್ ಟಿ ಒಗಳಲ್ಲಿ ಬರೀ ವಸೂಲಿ ಥರ ಆಗೋಗ್ಬಿಡುತ್ತೆ. ದಯವಿಟ್ಟು ಇದಕ್ಕೆ ಅವಕಾಶನ ಮಾಡಿಕೊಡ್ಬೇಡಿ. ದಯವಿಟ್ಟು ಆ ಆದೇಶವನ್ನು ತಕ್ಷಣಕ್ಕೆ ವಾಪಸ್ ತೊಗೊಳ್ಳಿ. ಜನ ಎಲ್ಲರೂ ಹಾಕ್ಸ್ಕೊಳ್ಳಿ. ಅವರಿಗೆ ಈ ಒಂದು ಎಮರ್ಜೆನ್ಸಿ ಪ್ಯಾನಿಕ್ ಬಟನ್ನ ಅಳವಡಿಸ್ಕೊಳ್ಬೇಕಾದ್ರೆ, ಜಿ ಪಿ ಎಸ್ನ ಅಳವಡಿಸ್ಕೊಳ್ಬೇಕಾದ್ರು ಕಡ್ಡಾಯ ಅಂತ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಒಂದು ಹನ್ನೆರಡು ಏಜೆನ್ಸಿಗಳು ಏನು ರೇಟ್ ಫಿಕ್ಸ್ ಮಾಡಿದ್ದಾರೆ ಅದನ್ನು ಕೂಡ ಕೊಡಬೇಕು ಅಂತ ಕೇಳಿದ್ದೀನಿ. ಅವರು ಯದ್ವಾ ತದ್ವಾ ರೇಟನ್ನು ಫಿಕ್ಸ್ ಮಾಡಿದರೆ ನಾವು ರಾಜ್ಯ ಮಟ್ಟದಲ್ಲಿ ಇದನ್ನು ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಕೂಡ ಮಾಡ್ಕೊಳ್ತೀವಿ. ಇದು ಮುಖ್ಯಮಂತ್ರಿಯವರ ತವರಲ್ಲೇ ನಡೀತಾ ಇರುವಂಥ ಹೋರಾಟ. ಖಂಡಿತ ಅದನ್ನು ಅವರು ಸಕಾರಾತ್ಮಕವಾಗಿ ತೆಗೆದುಕೊಂಡು ನೊಂದಿರುವಂಥ ಜನಕ್ಕೆ ಸ್ಪಂದಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ.